ಬಿಡಲ್ಲೇ. ಯಾವನ ನೀನು? ಮೊನ್ನೆ ಒಂದು ಬಾರಲ್ಲಿ ಕೂತ್ಕೊಂಡೆ, ಐರನ್ ಲೆಗ್ ಬಾರೆ ಮುಚ್ಚೋಯ್ತು ನಿಂದು. ಇನ್ನೊಬ್ಬ ನಿನ್ ಜೊತೆ ಪಿಕ್ಚರ್ ಮಾಡ್ದ, ಅವನ್ದು ಮಾಲೆ ಮುಚ್ಚೋಯ್ತು. ಯಾವನ ನಿನ್ ಮರ್ಸಿಡಿಸ್ ಬೆಂಜ್ ಎಲ್ಲರಿಗೂ ಬ್ಯಾಡ್ ಲಕ್ ಕೊಟ್ಕೊಂಡು ಅವನು ಆ ಪಿಕ್ಚರ್ ನೋಡಿದ್ರೆ ನೂರ್ ಕೋಟಿ, ಇನ್ನೂರು ಕೋಟಿ, ಹನ್ನೊಂದು ಕೋಟಿ ಟ್ಯಾಕ್ಸ್ ಕಟ್ಟಕ್ ಯೋಗ್ಯತೆ ಇಲ್ಲ ಆಗ್- ಆಗೋಗಿದ್ದಾರೆ. ಯಾವ ಸೀಮೆನೋ ನಿಂದು? ತಲಾಟೆ ಬಿಟ್ಬಿಟ್ಟು ಮಾನ್ಯ ಮಾನ ಮರ್ಯಾದೆಯಿಂದ ಜನಗಳ ಮುಂದೆ ಮರ್ಯಾದೆಯಿಂದ ಬದುಕೋದ್ ಕಲ್ತ್ಕೋ. ವಿಧಿಯೇನು ಸ್ಪೀಚ್ ಅಲ್ಲಿ ಏನೋ ನೀನ್ ಹೇಳಿದ್ದು? ಇವತ್ತು ಅವಳು ನಾಳೆ ಇವಳು ಅಂದ್ರೆ ನಿನ್ನ ಭಾವನೆಯಲ್ಲಿ ಹೆಣ್ಣಂದ್ರೆ ಏನೋ ಲೇ? ನಿನ್ನ ಸ್ವಂತ ಧರ್ಮ ಪತ್ನಿಗೆ ಗೌರವ ಕೊಡದ ನೀನು ಯಾವ ಗಂಡನೋ ಲೇ? ಬಾಳಿದರೆ ಬಾಳೋ ಬಹುದೂರ್ ಗಂಡಿನಂತೆ. ಷಂಡನನ್ನು ಒಪ್ಪಿಕೊಂಡು ಮಾಡುತ್ತಿರುವೆಯಾ ಮತ್ತೆ ಮತ್ತೆ ಷಂಡ ಭಾಷೆಯ ಬಳಕೆ? ನಾಚಿಕೆ ಆಗುವುದಿಲ್ಲವೇನೋ ನೀನು? ಏನು ನಿನ್ನ ವಿಚಾರದಲ್ಲಿ ಐಶ್ವರ್ಯವನ್ನು ಸಂಪಾದಿಸಿದವರೆಲ್ಲ ಗ್ರೇಟಾ? ಥು, ನಿಂದು ಒಂದು ಬದುಕ. ಆವತ್ತು ಕೆಂಪು ಬಸ್ಸಲ್ಲಿ ಹೋಗುತ್ತಿದ್ದನಂತೆ ತಿರುಪತಿಗೆ, ಧರ್ಮ ದರ್ಶನದಲ್ಲಿ ಮಾಡುತ್ತಿದ್ದನಂತೆ ದರ್ಶನ. ಆವತ್ತು ನೀನು ಕೆಂಪು ಬಸ್ಸಿನಲ್ಲಿ ಹೋಗಿ ಮಾಡಿದ ದರ್ಶನಕ್ಕೆ ಇವತ್ತು ನಿನ್ನ ಈ ದರ್ಶನ ರೂಪ ಈ ಎತ್ತರಕ್ಕಿದೆ. ಇವತ್ತು ಅದಕ್ಕೆ ಫುಲ್ ಸ್ಟಾಪ್ ಹೊಡ್ಕೋತಾ ಇದೀಯಾ ನೀನು. ಈ ಷಂಡ ಭಾಷೆ ಬಳಸಿ ನಿನ್ನ ಮರ್ಸಿಡೀಸ್ ಬೆನ್ಸಿನಲ್ಲಿ ಹೋಗಿ ಇವತ್ತು ನೀನು ಕೋಟ್ಯಾಂತರ ರೂಪಾಯಿ ಕಾರಲ್ಲಿ ಹೋಗೋದು. ಥು, ನೀನ್ ಹೋದ್ರು ತಿರುಪತಿನೇ, ಕೆಂಪು ಬಸ್ ಹೋದ್ರು ತಿರುಪತಿನಲ್ಲೇ. ಯಾವ್ದೋ ನಿಂದು ಮಕ್ಕಳಲ್ಲೆಲ್ಲ ಐಶ್ವರ್ಯ ಭಾಷೆ ಕಲಿಸ್ತಾ ಇದೀಯಾ. ಸಂಪಾದನೆ ಮಾಡಿ ದುಡ್ಡು ಮಾಡಿದ್ರೆ ಅದೇ ದೊಡ್ಡದ. ಏಯ್, ನೀನು ಚಪ್ಪಲಿ ಇದೆಯಲ್ಲೇನೋ, ಅದು ಎಷ್ಟೇ ಕಾಸ್ಟ್ಲಿ ಆದ್ರೂ ಅದಕ್ಕೆ ಒಂದು ಸ್ಥಳ. ಪರಕೆ ಇದೆಯಲ್ಲ, ಅದು ಅದಕ್ಕೆ ಒಂದು ಸ್ಥಳ. ನೀನು ಎಷ್ಟೇ ದೊಡ್ಡ ಕಾರ್.